ಕೇತಕಿ ಸಂಗಮೇಶ್ವರ ಶೈಕ್ಷಣಿಕ ಸಾಮಾಜಿಕ ಸಾಂಸ್ಕೃತಿಕ ರಾಜ್ಯೋತ್ಸವ ಕಾರ್ಯಕ್ರಮ ರಂಗಮಂದಿರದಲ್ಲಿ.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ನೀವು ಹೇಳ್ತೀರಲ್ಲ, ಅದಕ್ಕೆ ನಿಜವಾದ ಅರ್ಥ ಅವಾಗ್ಲೇನೆ. ಏನು ಅಣ್ಣ ತಮ್ಮಂದಿರ, ಬೀದರ್ ಜಿಲ್ಲೆಯವರು ಹೆಣ್ಣು ಮಕ್ಕಳನ್ನ ಚಲೋ ಕಾಣ್ತೀರೇನ್ರಪ್ಪ? ಇದಕ್ಕೆ ಯಾಕೆ ಆವಾಜೇ ಇಲ್ಲಲ್ಲ? ಕಾಣ್ತೀರೇನ್ರೋ ಅಣ್ಣ ತಮ್ಮದಿರ? ಕಾಣ್ತೀರೇನ್ರೋ? ಇದು ನಮಗೆ ಬೇಕಾಗಿರೋದು. ಇದು ನಿಜವಾದ ಜೈ ಜಯ ಕರ್ನಾಟಕ ಮಾತೆ. ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಕರೆಸಿದೀರಾ ಅಂದ್ರೆ ಆಯೋಗದ ಅಧ್ಯಕ್ಷೆ ಇದೇ ಮಾತಾಡೋದು. ಆಯೋಗದ ಅಧ್ಯಕ್ಷೆ ತಾಯಿ ಸಮಾನ. ನೀವಿಲ್ಲದೆ ನಾವಿಲ್ಲ, ನೀವಿಲ್ಲದೆ ನಾವಿಲ್ಲ. ನಮ್ಮೂರು ಮಾರೇನಹಳ್ಳಿ, ವಿಜಯನಗರದ ಹತ್ರ ಒಂದು ಹಳ್ಳಿ. ಪೂಜ್ಯರೇ, ಶಾಸಕರಿದ್ದೀರಾ ಇಬ್ರು, ಮತ್ತೆ ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ ಎಲ್ರೂ. ನಾವು ಹುಟ್ಟೂರು ಮಾರೇನಹಳ್ಳಿ ಒಂದು ಹಳ್ಳಿ. ನಮ್ಮೂರಲ್ಲಿ ವಿದ್ಯೆನೇ ಇರಲಿಲ್ಲ. ಋತುಮತಿ ಆದ ನಂತರ ಅಂದ್ರೆ ಮಗಳು ಮೈ
ಸಲ್ಲಿಸಿದಂತಹ ಮಹನೀಯರು ಶ್ರೀ ಬಾಪುಗೌಡ ಪಾಟೀಲ್ ಸರ್ ಅವರು, ಟ್ರಾಫಿಕ್ ಪೊಲೀಸ್ನ PI sir ಅವರು, ಪೊಲೀಸ್ ಇನ್ಸ್ಪೆಕ್ಟರ್ ಅವರು, ಶ್ರೀಮತಿ ಸಂಗೀತಾ ಮೇಡಮ್ ರವರು, ASI ಮಹಿಳಾ ಶ್ರೀ ಸಂತೋಷ್ ಸರ್ ಅವರು, ಶ್ರೀ ಕಿರಣ್ ಸರ್ ಅವರು, ಶ್ರೀ ನವೀನ್ ಸರ್ ಅವರು ಸಾಧಕರಿಗೆ ಕನ್ನಡ ಸೇವಾರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಾ ಇದೆ. ಬೀದರ್ ಜಿಲ್ಲೆಯಲ್ಲಿ ಅತ್ಯಂತ ಇದಾದ್ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ಸಾಧಕರಿಗೆ ಕೂಡ ಸನ್ಮಾನ ಮಾಡಲಾಗ್ತಾ ಇದೆ. ಶ್ರೀ ರವಿಕುಮಾರ್ ಮಚ್ಕೂರಿ ಅವರು, ಶ್ರೀಮತಿ ನೀಲಾ ತಳ್ಳಳ್ಳಿ ಅವರು, ಶ್ರೀಮತಿ ಲಕ್ಷ್ಮೀ ಶರಣಪ್ಪ ಅವರು, ಶ್ರೀ ಮೋಹನ್ ಸಿಂಗ್ ರಜಪೂತ್ ಅವರು, ಶ್ರೀ ಈಶ್ವರ್ ಪವಾರ್ ಅವರು, ಶ್ರೀ ಚಿಕ್ಕವೀರಯ್ಯ ಬೆಂಗಳೂರು ಅವರು, ಶ್ರೀ ಮನೋಹರ್ ಬಿರಾದರ್ ಅವರು.
ಕೇತಕಿ ಸಾಮಾಜಿಕ ಶೈಕ್ಷಣಿಕ ಸಾಂಸ್ಕೃತಿಕ ಸಂಸ್ಥೆಯ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಉದ್ಘಾಟಿಸಿದರು. ಹವಾ ಮಲ್ಲಿನಾಥ್ ಮಹಾರಾಜ್ ಅವರು ದಿವ್ಯ ನೇತೃತ್ವ ವಹಿಸಿದರು.